ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನಿಗಮ ಮಂಡಳಿ ನೌಕರರೇ, ನಿಮಗೆಲ್ಲರಿಗೂ ಕಳೆದ ತಿಂಗಳು ಹೆಚ್ಚಳವಾದ da ಯಾವಾಗ ನಿಮ್ಮ ಖಾತೆಗಳಿಗೆ ಸೇರತ್ತೆ, ಯಾವ ತಿಂಗಳ ಸಂಬಳದಲ್ಲಿ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಸಿಗುವಂಥ ಪ್ರೋಸೆಸ್ಸು ಏನಾಗಿದೆ, ಯಾವ ಹಂತದಲ್ಲಿದೆ, ಇದೇ ತಿಂಗಳ ಸಂಬಳದಲ್ಲಿ ಸಿಗತ್ತಾ ಅಥವಾ ನೆಕ್ಸ್ಟ್ ತಿಂಗಳ ಸಂಬಳದಲ್ಲಿ ಸಿಗತ್ತಾ, ಎಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರುಗೆ ರಾಜ್ಯ ಸರ್ಕಾರ da ಎನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. Two point two five percent D ಎನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಎರಡು ಆದೇಶ ಇತ್ತು. ಒಂದು ಆದೇಶದಲ್ಲಿ ಎಂಟು ಪಾಯಿಂಟ್ ಐವತ್ತರಿಂದ ಹತ್ತು ಪಾಯಿಂಟ್ ಎಪ್ಪತ್ತೈದರವರೆಗೆ da ಎನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಅದ್ರ ಜೊತೆಯಲ್ಲಿ ಮತ್ತೊಂದು ಆದೇಶವನ್ನು ಹೊರಡಿಸಿತ್ತು. ಅದರಲ್ಲಿ forty five point seven five percent D ಎನ್ನು ಹೆಚ್ಚಳ ಆಗಿತ್ತು. ಆದರೆ ಈ ಎರಡು ಆದೇಶಗಳಿಗೆ ಏನೇನು ವ್ಯತ್ಯಾಸ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ವಿವರವಾದ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಮತ್ತು da ಅರಿಯರ್ಸ್ಗಳು ಯಾವಾಗ ಸಿಗತ್ತೆ ಏನು ಅನ್ನೋದ್ರ ಬಗ್ಗೆನೂ ಹೇಳಿದ್ದೀನಿ. ಈಗ da ಹೆಚ್ಚಳವಾದಂಥ da ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಂಪ್ಲಿಮೆಂಟ್ ಆಗತ್ತೆ. ಯಾವುದು? ಎಂಟು ಪಾಯಿಂಟ್ ಐದರಿಂದ ಹತ್ತು ಪಾಯಿಂಟ್ ಎಪ್ಪತ್ತೈದಕ್ಕೆ ಏರಿಕೆ ಆದಂಥ da. ಅದೇ ರೀತಿ ಮತ್ತೊಂದು ಆದೇಶದಲ್ಲಿ ತಿಳಿಸಿತ್ತು, ಜುಲೈ ತಿಂಗಳಿಗೆ ಮಾತ್ರ ಅನ್ವಯ ಆಗುವಂತೆ ಸಿಕ್ಸ್ Pay Commission ಆಧಾರದಲ್ಲಿ forty five point two five percent D A, ಅಂದರೆ ಫಾರ್ಟಿ ಪರ್ಸೆಂಟ್ ಇರೋದ್ರ ಬಗ್ಗೆ ಆ ಎರಡು ತಿಂಗಳ ವೇತನಗಳು da ಅರಿಯರ್ಸ್ಗಳು ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಕೋಷ್ಟಕದಲ್ಲಿ ನಿಮಗಾಗಲೇ ಈಗಾಗಲೇ ವಿಡಿಯೋನ ಹಾಕಿದ್ದೀನಿ, ತಾವು ನೋಡ್ಬೋದು. ಯಾವ್ಯಾವ ಬೇಸಿಕ್ನವರಿಗೆ ಎಷ್ಟೆಷ್ಟು ಸಂಬಳ ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರ ಅದರಲ್ಲಿ ಇದೆ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ತಾವು ನೋಡ್ಕೊಬೋದು. ಅದ್ರ ಜೊತೆಯಲ್ಲಿ ಈಗ ಹೆಚ್ಚಳವಾದ da ಯಾವ ತಿಂಗಳ ವೇತನದಲ್ಲಿ ಸಿಗತ್ತೆ ಅನ್ನೋದು ಕ್ವಶನ್ನು. ಡಿಸೆಂಬರ್ ತಿಂಗಳ ವೇತನದಲ್ಲಿ ಹೆಚ್ಚಳವಾದ ತುಟ್ಟಿ ಭತ್ಯೆ ನಿಮಗೆಲ್ಲರಿಗೂ ಸಿಗತ್ತೆ.
ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟಿಂದ ten point seven five percent. ಈಗಾಗಲೇ ಸರ್ಕಾರಿ ಆದೇಶದ ಪ್ರಕಾರ ಪರಿಷ್ಕೃತ ತೊಟ್ಟಿ ಭತ್ಯೆ ಮೊತ್ತವನ್ನು ಡಿಸೆಂಬರ್ ತಿಂಗಳ ವೇತನ ಬಟವಾಡೆಗೂ ಮೊದಲೇ ಪಾವತಿಸತಕ್ಕದ್ದು ಅಂತ. ಆದ್ದರಿಂದ ಡಿಸೆಂಬರ್ ತಿಂಗಳ ವೇತನದಲ್ಲಿ ಈ ಡಿ ಎಯನ್ನು ಸೇರಿಸಿ ಕೊಡ್ತಾರೆ. ಈಗಾಗಲೇ ಹೆಚ್ ಆರ್ ಎಮ್ ಎಸ್ನಲ್ಲಿ ಈ ಬಗ್ಗೆ ವರ್ಕ್ಗಳು ಕಂಪ್ಲೀಟ್ ಆಗ್ತಾ ಬಂದಿದೆ. ಡಿಸೆಂಬರ್ ತಿಂಗಳ ಸಂಬಳವನ್ನು ಜನವರಿ ಫಸ್ಟ್ ಅಥವಾ ಡಿಸೆಂಬರ್ ಲಾಸ್ಟಿಗೆ, ಹೊಸ ವರ್ಷಕ್ಕೆ ಮೊದಲು ತಗೊಂತೀರ, ಆ ವೇತನದಲ್ಲಿಯೇ ನಿಮ್ಮ ಡಿ ಎ ಹೆಚ್ಚಳವಾದ ಡಿ ಎ ಸೇರ್ಕೊಂಡು ಬರುತ್ತೆ. ಇದರಿಂದ ಸರ್ಕಾರಿ ನೌಕರರ ಸಂಬಳ ಹಾಗೂ ನಿವೃತ್ತ ನೌಕರರ ಪಿಂಚಣಿ ಕೂಡ ಹೆಚ್ಚಳ ಆಗತ್ತೆ. ಏನು ಅರಿಯರ್ಸ್ ಇತ್ತಲ್ಲ, ನಾಲ್ಕು ಪ್ಲಸ್ ಒಂದು ಐದು ತಿಂಗಳ ಅರಿಯರ್ಸು ಡಿಸೆಂಬರ್ ತಿಂಗಳ ವೇತನದ ನಂತರ ಜನವರಿ ಮಧ್ಯಭಾಗದಲ್ಲಿ ಅಥವಾ ಕೊನೆಯ ಭಾಗದಲ್ಲಿ ನಿಮ್ಮ ಅರಿಯರ್ಸ್ಗಳು ನಿಮ್ಮ ಖಾತೆಗಳಿಗೆ ಸೇರುವಂಥ ಕೆಲಸವನ್ನು ಆಗತ್ತೆ. ಈ ಬಗ್ಗೆ ಸರ್ಕಾರ ಅಗತ್ಯ ಕ್ರಮವನ್ನು ಕೈಗೊಂಡಿದೆ. ಇದರಿಂದಾಗಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರಿಗೆ ಉಪಯೋಗ ಆಗತ್ತೆ. ಸ್ನೇಹಿತರೆ, ಈ ಬೆಲೆ ಏರಿಕೆಯಿಂದ ಬಳಲುತ್ತಿರುವಂಥ ಸರ್ಕಾರಿ ನೌಕರರ ಜೀವನ ಮಟ್ಟವನ್ನು ಸುಧಾರಿಸೋ ಉದ್ದೇಶಕ್ಕಾಗಿ ವರ್ಷದಲ್ಲಿ ಎರಡು ಬಾರಿ ಡಿ ಎಯನ್ನು ಹೆಚ್ಚಳ ಮಾಡುವಂಥ ಪದ್ಧತಿ ಇದೆ. ಅದೇ ಪ್ರಕಾರ ಡಿ ಎಯನ್ನು ಹೆಚ್ಚಳ ಆಗಿದೆ. ಆದರೆ ಈಗ ಹೆಚ್ಚಳವಾದ ಡಿ ಎ ನಮ್ಮ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಸಾಕಾಗತ್ತಾ? ಕೇಂದ್ರ ಸರ್ಕಾರ ಮೂರು ಪರ್ಸೆಂಟ್ ಕೊಟ್ಟಿತ್ತು, ಅವರಿಗೊಂದು ಬೆಲೆ ಇರಲ್ಲ, ನಮಗೊಂದು ಬೆಲೆ ಇರಲ್ಲ. ಕೇಂದ್ರ ಸರ್ಕಾರ ಕೊಟ್ಟ ಡಿ ಎಯನ್ನು ಯಥಾವತ್ತಾಗಿ ರಾಜ್ಯ ಸರ್ಕಾರಕ್ಕೂ ಕೊಡಬೇಕಾಗಿತ್ತು, ರಾಜ್ಯ ಸರ್ಕಾರಿ ನೌಕರರಿಗೂ ಕೊಡಬೇಕಾಗಿತ್ತು. ಆದರೆ ಸರ್ಕಾರ ಕೊಟ್ಟಿಲ್ಲ. ಇನ್ನು ಮುಂದೆ ಆದರೂ ಬಾಕಿ ಇರುವಂಥ ಡಿ ಎಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು, ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಬೇಕು. ಅದರ ಜೊತೆಯಲ್ಲಿ ಪ್ರಮುಖವಾಗಿ ನಾನು ಹೇಳೋದಂದರೆ, ಏಳನೇ ವೇತನ ಆಯೋಗದಲ್ಲಿ ಬಾಕಿ ಇರುವಂಥ ಸುಮಾರು ಮೂವತ್ತು ಶಿಫಾರಸುಗಳು ಇದುವರೆಗೆ ಜಾರಿಯಾಗಿಲ್ಲ. ಅದರ ಆದೇಶವನ್ನು ಸರ್ಕಾರ ತಕ್ಷಣ ಹೊರಡಿಸಬೇಕು. ಟೆನ್ ಪರ್ಸೆಂಟ್ ಅಡಿಷ್ನಲ್ pension ಇರ್ಬೋದು, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯೆ ರಿಟೈರ್ಡ್ ಆದಂಥ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಬೇಕು. ವೈಜ್ಞಾನಿಕ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಿ ಏಳನೇ ವೇತನ ಆಯೋಗದಲ್ಲಿ ಬಾಕಿ ಇರುವಂತಹ ಪ್ರತಿಯೊಂದು ಶಿಫಾರಸುಗಳನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಬೇಕು. ಅದ್ರ ಜೊತೆಯಲ್ಲಿ ಸರ್ಕಾರಿ ನೌಕರರ ಹಕ್ಕು, ಕರೋನಾ ಕಾಲದಲ್ಲಿ ಬಾಕಿ ಇದ್ದಂಥ ಹದಿನೆಂಟು ತಿಂಗಳ ಡಿ ಎ, ಈ ಹದಿನೆಂಟು ತಿಂಗಳ ಡಿ ಎ ಕೊಡುವ ಬಗ್ಗೆ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಒಂದು ಕಂತಲ್ಲಾಗಿಲ್ಲ ಅಂದರೆ ಒಂದು ಮೂರು ಕಂತಲ್ಲಾದರೂ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ದೇಶದ ಆರ್ಥಿಕತೆಗಾಗಿ ಸರ್ಕಾರಿ ನೌಕರರು ಸ್ಯಾಕ್ರಿಫೈಸ್ ಮಾಡಿರೋಂಥ ಹಣ ಅದು. ದಯವಿಟ್ಟು ಅದನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಎಲ್ಲ ಅಂಶಗಳನ್ನು ಚಾಚು ತಪ್ಪದೆ ಪಾಲನೆ ಮಾಡಿದ್ರೆ ಸರ್ಕಾರಿ ನೌಕರರು ಯಾವುದೇ ಸಮಸ್ಯೆ ಇಲ್ಲದ ರೀತಿಯಲ್ಲಿ ತಮ್ಮ ವೃತ್ತಿಯನ್ನು ಮುಗಿಸ್ಬೋದು ಅಂತ ಹೇಳ್ತಾ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.